ನಮಸ್ಕಾರ. ಸುಮಾರು ಜನ ಈ KOZICARE ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ, ಅದಕ್ಕೆ ರಿವ್ಯೂ ಮಾಡ್ತಾ ಇದ್ದೀನಿ. ಅದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ, ಏನು ಉಪಯೋಗ ಅಂತ ಹೇಳ್ತೀನಿ. ನಿಮಗೆ ಸರಿ ಅನ್ಸಿದ್ರೆ ತಗೊಳ್ಳಿ. ಇದು ನನ್ನ ಒಪಿನಿಯನ್ ಪ್ರಕಾರ ನೀವು ಸೋಪು ಕ್ರೀಮು ಎರಡನ್ನೂ ಉಪಯೋಗ ಮಾಡ್ಬೋದು. ಯಾಕೆ ಅಂತಂದ್ರೆ ಇದರಲ್ಲಿ ಯಾವುದೇ ನಿಮಗೆ ಕೆಮಿಕಲಿ ತುಂಬಾ ನಿಮಗೆ ಪ್ರಾಬ್ಲಮ್ ಕೊಡುವಂಥದ್ದು, ಸ್ಟೀರಾಯ್ಡ್ ಅದು ಇದು ನೀವು ಕನ್ಫ್ಯೂಸ್ ಆಗುವಂಥದ್ದು ಏನಿಲ್ಲ. ಇದರಲ್ಲಿ ಮೇನ್ ಇರುವಂಥದ್ದು ಯಾವ್ಯಾವ್ದು ಅಂದ್ರೆ ವಿಟಮಿನ್ ಸಿ ಇದೆ, ವಿಟಮಿನ್ ಇ ಇದೆ, ಮತ್ತೆ ನಿಯಾಸಿನಮೈಡ್, ಆಮೇಲೆ ಆರ್ಬಟಿನ್ ಅಂತ, ಇನ್ನೊಂದು ಕೋಜಿಕ್ ಆಸಿಡ್ ಅಂತ. ಈ ಕೋಜಿಕ್ ಆಸಿಡ್ ಆರ್ಬಟಿನ್ ಚರ್ಮನ ಮೆಲನಿನ್ ಕಡಿಮೆ ಮಾಡುತ್ತೆ, ಅಂದ್ರೆ ಸ್ಕಿನ್ ಲೈಟಿಂಗ್ ಮಾಡುತ್ತೆ. ಈ ಮೆಲನಿನ್ ಜಾಸ್ತಿ ಆದ್ರೆ ಮುಖ ಕಪ್ಪಾಗೋದು, ಅದನ್ನ ಕಡಿಮೆ ಮಾಡುತ್ತೆ. ಆಮೇಲೆ ಸ್ವಲ್ಪ ಸನ್ಸ್ಕ್ರೀನ್ ಟೈಪ್ ಇರೋದ್ರಿಂದ ಸೂರ್ಯನ ಬೆಳಕಿನಿಂದ ಚರ್ಮ ಕಪ್ಪಾಗೋದು ತಡೆಯುತ್ತೆ. ಸ್ವಲ್ಪ ಮಾಯಿಶ್ಚರೈಸರ್ ಕೂಡ ಇದರಲ್ಲಿದೆ, ಅದರಿಂದ ಚರ್ಮಕ್ಕೆ ಮಾಯಿಶ್ಚರೈಸರ್ ಕೂಡ ಆಗುತ್ತೆ. ಒಂಥರ ಇವೆರಡನ್ನು ಒಂಥರ ಟೋಟಲ್ ಪ್ಯಾಕ್ ಅಂತ ಹೇಳ್ಬೋದು. ಇದು ಒಂದ್ ಕಡೆಯಿಂದ ಮೆಡಿಕಲ್ ಕ್ರೀಮ್ ತರ, ಕಾಸ್ಮೆಟಿಕ್ ತರನು ಅಥವಾ ಆಯುರ್ವೇದಿಕ್ ತರನು ಉಪಯೋಗ ಮಾಡಬಹುದು. ಯಾಕೆಂದ್ರೆ ಕೆಲವು ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇತ್ತೀಚೆಗೆ ಕೆಲವು ಬಂದಿರೋದ್ರಲ್ಲಿ ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಕೂಡ ಇದೆ. ಅದರಿಂದ ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅನ್ನೋದು ಒಂದು ಗಿಡ, ಅದರಿಂದ ತೆಗೆದಿರೋ ಎಕ್ಸ್ಟ್ರಾಕ್ಟ್ ಆಯುರ್ವೇದ ರೀತಿಯಲ್ಲಿ ಬ್ಲೀಚಿಂಗ್ ಏಜೆಂಟ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಇದು ರಿಂಕಲ್ಸ್ ಕಡಿಮೆ ಮಾಡೋದಕ್ಕೆ, ಡಾರ್ಕ್ ಸ್ಪಾಟ್ಸ್ ಕಡಿಮೆ ಮಾಡೋದಕ್ಕೆ, ಸ್ಕಿನ್ ಲೈಟ್ನಿಂಗ್ ಅಂದ್ರೆ ಚರ್ಮಕ್ಕೆ ಹೊಳಪು ಕೊಡೋದಕ್ಕೆ ಆಮೇಲೆ ಮಾಡಬಹುದು. ಮೊಡವೆಗಳಿಗೆ ಇದೇನಂತ ಹೆಲ್ಪ್ ಆಗಲ್ಲ, ಮೊಡವೆ ಪ್ರಾಬ್ಲಮ್ಗಳಿಗೆ. ಬಂಗುನ ಸ್ವಲ್ಪ ಮಟ್ಟಿಗೆ ಲೈಟ್ ಮಾಡುತ್ತೆ. ಇದನ್ನ ನೀವು ರೆಗ್ಯುಲರ್ ಕ್ರೀಮ್ ಆಗಿ ಎಷ್ಟು ದಿನ ಬೇಕಾದ್ರಷ್ಟು ಉಪಯೋಗ ಮಾಡಬಹುದು. ಕ್ರೀಮ್ನು ಕೂಡ ಉಪಯೋಗ ಮಾಡಬಹುದು. ಇದು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲೂ ಈಸಿಯಾಗಿ ಸಿಗುತ್ತೆ. ನಿಮ್ಗೆ ಬೇಕಾದ್ರೆ ಆಫರ್ ನಡೆಯುತ್ತಾ ಇರೋ ಟೈಮಲ್ಲಿ ನಿಮ್ಗೆ ಕಡಿಮೆ ದುಡ್ಡಲ್ಲಿ ಸಿಗೋ ತರ ಬೇಕಾದ್ರೆ ಒಂದು ಲಿಂಕ್ ಇದೆ, ಲಿಂಕ್ ಹಾಕಿರ್ತೀನಿ, ತಗೊಳ್ಳಿ. ಯಾಕೆಂದ್ರೆ ಈ ಲಿಂಕ್ ಅಲ್ಲಿ ನಿಮಗೆ 3 ಸೋಪು 1 ಕ್ರೀಮು 300 ರೂಪಾಯಿಗೆ ಸಿಗುತ್ತೆ. ಬೇಕಾದ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಗೆ ಅಮೆಝಾನ್ ಅಲ್ಲಿ ತಗೊಳಕ್ ಆಗಲ್ಲ ಅಂತಂದ್ರೆ ನಿಮ್ ಹತ್ರದಲ್ಲಿ ಯಾವ ಮೆಡಿಕಲ್ ಶಾಪ್ ಇದೆ ಅಥವಾ ಅಂಗಡಿಗಳಲ್ಲಿ ಸಿಕ್ಕರೆ ತಗೋಬಹುದು. ಅಂಗಡಿಯಲ್ಲಿ ಸಿಗಲ್ಲ ಸ್ವಲ್ಪ ಡೌಟು, ಮೆಡಿಕಲ್ ಶಾಪ್ಸ್ ಅಲ್ಲಿ ತಗೊಳ್ಳಿ. ಈ ಕ್ರೀಮ್ಗಳನ್ನ ಎಲ್ಲಾ ಸ್ಕಿನ್ ಟೈಪ್ಸ್ ಅವರು ರೆಗ್ಯುಲರ್ ಆಗಿ ಉಪಯೋಗ ಮಾಡಬಹುದು. ಯಾಕೆಂದ್ರೆ ಸುಮಾರು ಜನಕ್ಕೆ ಡೌಟ್ ಇದೆ, ಯಾವ ಸೋಪ್ ಒಳ್ಳೇದು ಚರ್ಮನ ಬಿಳಿ ಮಾಡೋದಕ್ಕೆ, ಒಂಥರ ಟೋಟಲ್ ಪ್ಯಾಕೇಜ್ ತರ ಇರೋದು ಹೇಳಿ ಅಂತ ಕೇಳಿದೀರಾ. ಈ ಕೋಜಿಕೇರ್ ಸೋಪ್ನ ಉಪಯೋಗ ಮಾಡಬಹುದು. ಹಾಗೆ KOZICARE ಕ್ರೀಮ್ನು ಕೂಡ ನೀವು ರೆಗ್ಯುಲರ್ ಆಗಿ ಡೇ ಟೈಮ್ ಕ್ರೀಮ್ ತರನು ಉಪಯೋಗ ಮಾಡಬಹುದು. ಬೇಕಾದ್ರೆ ಡೈಲಿ 2 ಸಲ ಬೇಕಾದ್ರೂ ಹಾಕಿ, ಲಾಂಗ್ ಡ್ಯೂರೇಷನ್ ಎಷ್ಟು ದಿನ ಬೇಕಾದ್ರೂ ಅಷ್ಟು ಹಾಕ್ಬೋದು. ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋದು ನಾನು ಇದ್ರಲ್ಲಿ ಕಂಡಿಲ್ಲ. ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಬಂಗ್ ಜಾಸ್ತಿ ಇದ್ರೆ, ನಾನು ಮೆಡಿಕಲ್ ಕ್ರೀಮ್ಗೆ ಆಲ್ರೆಡಿ ಬೇಕಾದಷ್ಟು ಹೇಳಿದೀನಿ ನಿಮಗೆ. ಸ್ಕಿನ್ ಶೈನ್, ಸ್ಕಿನ್ ಲೈಟ್ ಈ ತರದಕ್ಕೆ ಹೋಗಿ ಬಂಗ್ ಜಾಸ್ತಿ ಇದ್ರೆ ಬಂಗಿನ ಮೇಲ್ ಮಾತ್ರ ಹಾಕಿ, ಫುಲ್ ಮುಖ ಹಾಕ್ಬಾರ್ದು. ಅದೇ ಕೋಜಿಕೇರ್ನ ನೀವು ಪೂರ್ತಿ ಮುಖಕ್ಕೆ ಹಾಕ್ಬೋದು. ಇನ್ನೂ ಸ್ವಲ್ಪ ಜಾಸ್ತಿ ನಿಮಗೆ ಸ್ಕಿನ್ ಲೈಟ್ನಿಂಗ್ ಬೇಕಂತಂದ್ರೆ ಡಿಮೆಲನ್ ಅಂತ ಹೋಗ್ಬೇಕಾಗುತ್ತೆ. ಆಮೇಲೆ 3 ತಿಂಗಳಿನ ಉಪಯೋಗ ಮಾಡಿ ಡಿಮೆಲನ್ ಲೈಟ್ ಅಂತ ಹೋಗ್ಬೇಕು. ಇನ್ನು ಪ್ಯಾಂಡರ್ ಮತ್ತೆ ಬೆಟ್ನವೇಟ್ ಇದಾವಲ್ಲ, ಇವು ಸ್ಕಿನ್ ಅಲರ್ಜಿಗೆ ಹಾಕುವಂತೂ ಪೂರ್ತಿ ಮುಖಕ್ಕೆ ಹಾಕ್ಬಾರ್ದು. ಇವಾಗ ಬಂಗಿ ನಾವು ಅಷ್ಟು ಹಾಕಿ ಮುಖಕ್ಕೆ ಹಾಕೊಂಡು ನೀವು ಡೈರೆ ಫೇರ್ನೆಸ್ ಕ್ರೀಮ್ ಥರ ಬಿಸಿಲಿಗೆ ಹೋದರೆ ಕಪ್ಪಾಗುತ್ತೆ. ಇದು ನೀವು ಮಾಡೋದು ತಪ್ಪು.
ಇದನ್ನು ಮಾಡಬಾರ್ದು. ಈಗ ಸಪ್ರೇಟಾಗಿ ಬೇಕಾದ್ರೆ ನಿಮಗೆ ಪ್ಯಾಂಡರ್ಮ್ ಬಗ್ಗೆ, ಬೆಟ್ನೋವೇಟ್ ಬಗ್ಗೆ ಹೇಳ್ತೀನಿ. ಇದರಲ್ಲಿ KOZICARE ಬಗ್ಗೆ ಮೇನ್ ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇದ್ದೀನಿ. ಈಗ ಗೊತ್ತಾಯ್ತಲ್ವಾ ಸೋಪಲ್ಲಿ ಇಂಗ್ರೀಡಿಯೆಂಟ್ಸ್ ಯಾವುದು? ವಿಟಮಿನ್ ಇ, ಸಿ ಮತ್ತೆ ಆರ್ಬಟಿನ್ ಮತ್ತೆ ಕೋಜಿಕ್ ಆಸಿಡ್, ಸ್ವಲ್ಪ ಮಾಯಿಶ್ಚರೈಸರ್ಗೆ ಮತ್ತೆ SPF. SPF ಅಂತ ಅಂದ್ರೆ ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಅಂತ. ಇದು 30 ಇರುತ್ತೆ, 50 ಇರುತ್ತೆ, 70 ಇರುತ್ತೆ. ಅಂದ್ರೆ ಸೂರ್ಯನ ಬೆಳಕು ನಿಮ್ಮ ಚರ್ಮದೊಳಗೆ ಪ್ರವೇಶ ಮಾಡಿ ಮೆಲನಿನ್ನ ಜಾಸ್ತಿ ಮಾಡೋದನ್ನ ಕಡಿಮೆ ಮಾಡೋದಕ್ಕೆ ಸನ್ಸ್ಕ್ರೀನ್. ಮಾಯಿಶ್ಚರೈಸರು ನಿಮ್ಗೆ ಕಳೆದು ಹೋಗಿರೋ, ಅಂದ್ರೆ ನಿಮ್ಮ ಚರ್ಮ ಡ್ರೈ ಆಗಿದ್ರೆ ಅದಕ್ಕೆ ತೇವಾಂಶ ತುಂಬಿಸೋದಕ್ಕೆ ಮಾಯಿಶ್ಚರೈಸರ್. ಇವೆಲ್ಲವನ್ನು ಕೂಡ ಈಕ್ವಲ್ ಪ್ರಮಾಣದಲ್ಲಿ ಈ ಸೋಪಲ್ಲಿ ಮತ್ತೆ ಕ್ರೀಮಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ನೀವು ಉಪಯೋಗ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾವುದೇ ಸ್ಕಿನ್ ಟೈಪ್ ಉಪಯೋಗ ಮಾಡಬಹುದು. ಯಾರು ಆಯಿಲ್ ಸ್ಕಿನ್ ಅವರಿಗೆ, ಯಾಕಂದ್ರೆ ಇವೆಲ್ಲ ಆಯಿಲ್ ಬೇಸ್ಡ್ ಇರುತ್ತೆ ಕ್ರೀಮು. ಇವುಗಳೆಲ್ಲ ಏನಾದ್ರು ಸ್ವಲ್ಪ ನಿಮಗೆ ಪಿಂಪಲ್ಸ್ ಬರುವಂತದ್ದು ಅನ್ಸಿದ್ರೆ ಸ್ವಲ್ಪ ಆಯಿಲ್ ಸ್ಕಿನ್ ಬೇಕಾ ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಆಮೇಲೆ ಅಲರ್ಜಿ ಆದ್ರೆ ಕಡ್ತಾ ಬರುತ್ತೆ, ಅವರು ಕಡಿಮೆ ಮಾಡು. ಇಲ್ಲ ಜನರಲ್ ಆಗಿ ಯಾರು ಬೇಕಾದ್ರೂ ಉಪಯೋಗ ಮಾಡಿ, ಯಾವುದೇ ತೊಂದರೆ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇದರಲ್ಲಿ ಇಲ್ಲ. ನಮಸ್ಕಾರ.